ಚಲೋ ಕಾರ್ಯಕ್ರಮ ಬರ್ತಾ ಇದೆ.
ಉದಯಗಿರಿ ಘಟನೆ ಸಂಬಂಧಪಟ್ಟಂತೆ.
ಮೈಸೂರಿನಲ್ಲಿ ಉದಯ ಉದಯಗಿರಿ ಪ್ರಕರಣ ಸಂಬಂಧಪಟ್ಟಂತೆ ಬಿಜೆಪಿ ಅವರು ಮೈಸೂರು
ನನ್ನ ಪಾರ್ಟಿದು ಬೇರೆ ಆಯ್ತಾ? ಇದಕ್ಕೂ ಅದಕ್ಕೂ ಮಿಕ್ಸ್ ಮಾಡಬೇಡಿ.
Political.
ಯಾರು ಒಬ್ರು ಮಿಕ್ಸ್ ಮಾಡಿದ್ರೆ ತಿರ್ಗಾ ನಿಮ್ಗೆ ನಾನು ಆನ್ಸರ್ ಮಾಡಕ್ಕೆ ಹೋಗಲ್ಲ. I tell you.
Sir, ನಾಳೆ A I C C ಯಾವ ಯಾವ ನಾಯಕರು ಭೇಟಿ ಮಾಡ್ತಾ ಇದ್ದೀರಾ ಸರ್?
ನೋಡಪ್ಪ, ನಾನು ನಾಳೆ ಹೋಗ್ತಾ ಇರೋದು ರಾಜಸ್ಥಾನ್ಗೆ ಹೋಗಿದ್ದೆ. ವೆನ್ ಅಡ್ಗ ರಾಜಸ್ಥಾನ್ಗೆ ಹೋದ ತಕ್ಷಣ ನಾನು ಅಲ್ಲಿ ನಮ್ಮ ಇರಿಗೇಷನ್ ವಿಚಾರದಲ್ಲಿ ಅಲ್ಲಿ ಚರ್ಚೆ ಮಾಡಿದೆ, ಮಂಡಿಸಿದೆ. ಸೊ ಅವ್ರಿಗೆ ಕನ್ವಿನ್ಸ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ಸೊ ಅವರು ಅದಕ್ಕೆ ತಿರ್ಗಾ ನನಗೆ ನಾಳೆ ಟೈಮ್ ಕೊಟ್ಟಿದ್ದಾರೆ. ಅಲ್ಲಿ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಂಥ ಸೋಮಣ್ಣವರು ಕೂಡ ಅವರು ಒಂದು ಡೈರೆಕ್ಷನ್ ಕೊಟ್ಟಿದ್ದಾರೆ, ಏನೇ ಫೈಲು ಸೋಮಣ್ಣನ ಮುಖಾಂತರ ರೂಟ್ ಆಗಬೇಕು ಅಂತ ಹೇಳಿದ್ದಾರೆ. ಅವರು ಬಿಟ್ಟು ನಾನು ಮಾತಾಡೋದು ಸರಿ ಇಲ್ಲ ಅಂತೇಳಿ ನಾನು ಅವ್ರಿಗೂ ಫೋನ್ ಮಾಡಿ ಅವ್ರಿಗೂ ಲೆಟ್ರ್ ಬರೆದಿದ್ದೀನಿ, ಸೋಮಣ್ಣವ್ರಿಗೆ ತಿಳಿಸಿದ್ದೀನಿ. ಇಪ್ಪತ್ತೈದನೇ ತಾರೀಕು ನಾಳೆ ಮಧ್ಯಾಹ್ನ ಹನ್ನೊಂದು ಗಂಟೆಗೋ ಹನ್ನೊಂದುವರೆ ಗಂಟೆಗೋ ಟೈಮ್ ಕೊಟ್ಟಿದ್ದಾರೆ. ಸೊ ನಾನು ನಮ್ಮ ಆಫೀಸರ್ಸ್ ಎಲ್ಲ ಇವತ್ತೇ ಹೊರಟ್ಬಿಟ್ಟಿದ್ದಾರೆ. ಅವರೆಲ್ಲ ಪ್ರಿಲಿಮಿನರಿ ಮೀಟಿಂಗ್ ಎಲ್ಲ ಅವ್ರು ಮಾಡ್ತಾಯಿದ್ದಾರೆ. ಏನೇನು ಮಾಡ್ಬೋದು ಅಂತ ಅವ್ರು ಕೆಲವು ಎಲ್ಲ ಗೈಡೆನ್ಸ್ ಕೊಟ್ಟಿದ್ದಾರೆ ನನಗೆ. ಸೊ ಅದನ್ನೆಲ್ಲ ಸಬ್ಮಿಟ್ ಮಾಡಿಬಿಟ್ಟು ನಾನು ಅಲ್ಲಿಗೆ ಹೋಗ್ತೀನಿ. ಟೈಮ್ ಸಿಕ್ಕಿದ್ರೆ ನಮ್ಮ ಲೀಡರ್ಗಳನ್ನೂ ಭೇಟಿ ಮಾಡ್ಕೊಂಡು ಬರ್ತೀನಿ. ಟೈಮ್ ಸಿಕ್ಕಿದ್ರೆ, ಅವ್ರು ನಮ್ಗೆ ಅವೈಲಬಿಲಿಟಿ ಇದ್ದರೆ, ಬೇಗ ದೆಹಲಿಲಿ ಇದ್ದರೆ ಅವರು ಖಂಡಿತ ನಮಗೊಂದು ದೇವಸ್ಥಾನ ಇದ್ದಂಗೆ A I C C ಕಚೇರಿ ಹೋಗಿ ಭೇಟಿ ಮಾಡ್ಕೊಂಡು ಬರ್ತೀನಿ. ಟೈಮ್ ಇಲ್ಲ ಅಂದರೆ, ಯಾಕೆಂದರೆ ತಿರ್ಗಾ ನೆಕ್ಸ್ಟ್ ಡೇ ಮಾರನೆಗೆ ನನಗೆ ಶಿವರಾತ್ರಿ ಹಬ್ಬ ಇದೆ. ಈಶಾ ಫೌಂಡೇಶನ್ ಅವರು ಪಾಪ ಸದ್ಗುರು ಅವರು ನನ್ನ ಮನೆಗೆ ಬಂದು ಅಫಿಷಿಯಲ್ಗೆ ಇನ್ವೈಟ್ ಮಾಡಿದ್ರು. ಅವರು ನಮ್ಮ ರಾಜ್ಯದವರೇ, ಅವ್ರು ಗೌರವ ಕೊಟ್ಬಿಟ್ಟು ಬರಬೇಕು, ಬರ್ತೀನಿ ಅಂತ ಒಪ್ಕೊಂಡಿದ್ದೀನಿ, ಅಲ್ಲಿಗೆ ಹೋಗ್ತೀನಿ.
Sir, in your recent statement, you said that you will be leading the party in twenty twenty-eight.
sir, ನಿಮ್ಮ ಸರ್ಕಾರದ ವಿದ್ಯುತ್ ನಿಗಮಗಳು ಕೆಇಆರ್ಸಿಗೆ ಪತ್ರ ಬರೆದಿದೆ.
ಹಾಂ.
You will be leading the party.